ತೀರ್ಥಹಳ್ಳಿನಲ್ಲಿ ನಾಟಿ ಅಡಿಕೆ ಸಸಿ ಬೇಕಂತಿದ್ರೆ ಖಂಡಿತ ಈ ವಿಡಿಯೋನ ಕೊನೆ ತನಕ ನೋಡಿ. ನೋಡಿ, ಇವರೇ ರೈತರು ಬೆಳೆದಿರುವಂತಹ ಅಡಿಕೆ ತಳಿಗಳು. ಅಣ್ಣ, ಇದ್ರ ಬಗ್ಗೆ ಒಂದು ಸ್ವಲ್ಪ ಹೇಳ್ತೀರಾ?
ಇದು ತೀರ್ಥಹಳ್ಳಿ ನಾಟಿ ಅಡಿಕೆ ತಳಿ ಅಂತ ಹೇಳಿ. ಈ ನಾವು ರೈತರಾಗಿರೋದ್ರಿಂದ ರೈತರಿಗಾಗಿ ಮಾಡಿರೋಂಥ ಸಸಿಗಳು. ಈಗ ನಮ್ಮದೇ ತೋಟದಿಂದ ಬೀಜ ತೆಗೆದು ಮಾಡಿದ್ವಿ ನೋಡ್ರಿ. ಇದ್ರಾಗೆ ಯಾವ ರೋಗ ಏನೂ ಇಲ್ಲ. ಈಗ ಎಲೆ ಚುಕ್ಕಿ ರೋಗಗಳು ಅಂತ ಹೇಳಿ ಬರ್ತದೆ, ಯಾವ ಚುಕ್ಕಿ ರೋಗನೂ ಇದ್ರಾಗಿಲ್ಲ, ಯಾವ ರೋಗಗಳಿಲ್ಲ. ಈ ಗಿಡ ನೋಡಿ ಯಾವ ಶೈಲಿಯಲ್ಲಿದೆ ಅಂತ ಹೇಳಿ. ಈಗ ರೈತರಿಗೆ ನಡಲಿಕ್ಕೆ ಸಿದ್ಧವಾಗಿರೋ ಸಸಿಗಳು, ರೈತರಿಗಾಗಿ ರೈತರಿಗೋಸ್ಕರ ಮಾಡಿದಂಥ ಸಸಿಗಳು.
ಇಲ್ಲಿ ನೋಡ್ಬೋದು ನೋಡಿ, ನೀವು ಅಡಿಕೆ ಸಸಿಯ ಬೇರುಗಳು ನೋಡಿ ಹೆಂಗೆ ಬಂದಿದ್ದಾವೆ. ಇವ್ರ ಹತ್ರ ಹೆಚ್ಚು ಕಡಿಮೆ ಒಂದು ಐವತ್ತು ಸಾವಿರಕ್ಕಿಂತ ಮೇಲ್ಪಟ್ಟು ಗಿಡಗಳಿದ್ದಾವೆ. ಇಲ್ಲಿ ನೋಡಿ, ಸುತ್ತ ಇದೆಯಲ್ಲ, ಇವೆಲ್ಲವೂ ಅಡಿಕೆ ಸಸಿಗಳೇ, ತೀರ್ಥಹಳ್ಳಿಯ ನಾಟಿ ಅಡಿಕೆ ಸಸಿಗಳು. ಇವರ ತೋಟದಲ್ಲಿರುವಂತಹ ಅಡಿಕೆ ಬೀಜಗಳನ್ನ ತಗೊಂಡು ಮಾಡಿರುವಂತಹ ಅಡಿಕೆ ತಳಿಗಳು ಪ್ಯೂರು ತೀರ್ಥಹಳ್ಳಿಯ ತಳಿಗಳು ಗೈಸ್. ನಿಮ್ಗೇನಾದರೂ ಈ ಅಡಿಕೆ ಸಸಿಗಳು ಬೇಕಂತಿದ್ರೆ ಕೆಳಗಡೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಇವರ ಎಕ್ಸಾಕ್ಟ್ ಲೊಕೇಶನ್ ಬಂದ್ಬಿಟ್ಟು ನಮ್ಮ ತೀರ್ಥಹಳ್ಳಿಯ ಗರ್ತಿಕೆರೆ ಸಮೀಪ ಇರುವ ವಾರಂಬಳ್ಳಿ ಫಾರ್ಮ್ಸ್ ಅಂತ ಹೇಳಿ ಇವ್ರ ಲೊಕೇಶನ್ ಇದೆ.